Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ಪೂಜೆನ ಮುಗಿಸ್ಕೊಂಡು ಆರಾಮಾಗಿ ನಿಂತ್ಕೊಂಡಿರೋ ಟೈಮಲ್ಲಿ ಈ ನಚಿಕೇತಿದ್ದವನು ಈ ಅಶ್ವಿನಿ ಬಣ್ಣನ ಇವತ್ತೇ ಬಯಲು ಮಾಡಬೇಕು, ಇವಳು ನಮ್ಮನೆಗೆ ಮುಖವಾಡ ಹಾಕ್ಕೊಂಡು ಬಂದಿದ್ದಾಳಲ್ಲ, ಇವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಪಣ ತೊಟ್ಟು ನಿಂತಿರ್ತಾನೆ. ಇನ್ನೊಂದು ಕಡೆ ಬೇಗ ರಿಪೋರ್ಟ್ ಬಂದಿದ್ದ ತಕ್ಷಣವೇ ಈ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರೂ ಕೂಡ ಹೊರಗಡೆ ಕಾಯ್ತಾ ನಿಂತಿರ್ತಾರೆ. ಆ ರಿಪೋರ್ಟ್ನ ನಾವೇ ಮೊದಲು ನೋಡಬೇಕು, ಆ ರಿಪೋರ್ಟಲ್ಲಿ ನಾನು ಈ ಮನೆ ಮಗಳು ಅಂತಲೇ ಇರಬೇಕು ಅಂತ ಹೇಳಿ ತುಂಬಾ ಕಾತುರದಿಂದ ಕಾಯ್ಕೊಂಡು ನಿಂತಿರ್ತಾರೆ. ಹಾಗೆ ಏನಾದರೂ ಮಾಡಿ ಈ ಅಶ್ವಿನಿನ ಈ ಮನೆಯಿಂದ ಹೊರಗಡೆ ಹಾಕಲೇಬೇಕು ಅಂತ ಹೇಳಿ ನಚಿಕೇತಿದ್ದವನು ಒಂದು ಪ್ಲ್ಯಾನ್ ಮಾಡಿಕೊಂಡು ಇರ್ತಾನೆ. ಇನ್ನು ಏನಾದರೂ ಪ್ಲ್ಯಾನ್ ಮಾಡಿದ್ದಾದಮೇಲೆ ಈ ಸತ್ಯ ಹಾಗೆ ಅಜಿತ್ ಇಬ್ಬರೂ ಕೂಡ ನಚಿಕೇತ್ಗೆ ಸಪೋರ್ಟ್ ಮಾಡಿರ್ತಾರೆ. ಈ ಅಜಿತ್ ಹೇಳಿದ ಥರನೇ ನಚಿಕೇತ್ ಕೂಡ ಲ್ಯಾಬ್ಗಳಿಗೆ ಕಳಿಸಿರ್ತಾನೆ. ಈ ಒಂದು ಲ್ಯಾಬ್ಗೆ ಕಳಿಸಿದ್ದಾರೆ ಅಂತ ಅಂದ್ಕೊಂಡು ಈ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರೂ ಕೂಡ ಭೂಮಿ ಬ್ಲಡ್ನ ತಗೊಂಡೋಗಿ ಅದೇ ಲ್ಯಾಬ್ಗೆ ಕೊಟ್ಟಿರ್ತಾರೆ. ಹೇಗಾದರೂ ಮಾಡಿ ಈ ಭೂಮಿ ಬ್ಲಡ್ ರಿಪೋರ್ಟ್ನ ಚೇಂಜ್ ಮಾಡಿಬಿಟ್ಟು ಇವಳೇ ಮನಸ್ವಿನಿ ಅಂತ ಹೇಳಿ ನಾವು ಈ ಅಶ್ವಿನಿನ ಒಪ್ಪಿಸ್ಬೇಕು ಅಂತ ಹೇಳಿ ದೇವಯಾನಿ ಪ್ಲ್ಯಾನ್ ಮಾಡಿರ್ತಾಳೆ. ಆದರೆ ಇವ್ರ ಪ್ಲ್ಯಾನೆಲ್ಲ ಇವತ್ತು ಇಲ್ಲಿಗೆ ಉಲ್ಟಾ ಆಗೋಗುತ್ತೆ. ಒಂದು ಕಡೆ ಮಾವ, ನೀವು ನಮ್ಮನೆಗೆ ಬಂದಿದ್ದಾಳಲ್ಲ ಈ ಅಶ್ವಿನಿ ಮನಸ್ವಿನಿ ಅಂದ್ಕೊಂಡು, ಇವಳು ಈ ಮನೆ ಮಗಳೇ ಅಲ್ಲ. ಯಾಕಂದರೆ ನಾನು ಮಾಡೋ ಹಾಸ್ಪಿಟ್ಲಲ್ಲಿ, ಕೆಲಸ ಮಾಡೋ ಹಾಸ್ಪಿಟ್ಲಲ್ಲಿ ಈ ರಿಪೋರ್ಟ್ನ ನಾನು ಕೊಟ್ಟಿರಲಿಲ್ಲ, ನಾನು ಬೇರೆ ಕಡೆ ಲ್ಯಾಬಿಗೆ ಇದನ್ನು ಕಳಿಸಿದ್ದೆ, ಹಾಗಾಗಿ ಇವಳ ಬಣ್ಣ ಎಲ್ಲ ಬಯಲಾಗಿದೆ, ಇವಳು ನಮ್ಮ ಮನೆ ಮಗಳೇ ಅಲ್ಲ ಮಾವ ಅಂತ ಹೇಳಿ ಈ ಕಡೆ ಶ್ರವಣ್ಗೆ ನಚಿಕೇತ ಹೇಳ್ತಾನೆ. ಹಾಗೆ ಶ್ರವಣ್ಗೆ ಫುಲ್ ಶಾಕ್ ಆಗುತ್ತೆ. ಮಾವ, ನಿಮಗೆ ಅಷ್ಟೊಂದು ಡೌಟ್ ಇದ್ದರೆ ಈ ರಿಪೋರ್ಟ್ನ ಒಂದು ಸಲ ನೋಡಿ, ಇವಳು ಯಾರು ಏನು ಎತ್ತ ಅಂತ. ಇವಳು ನಮ್ಮ ಮನೆಗೆ ಸಂಬಂಧಪಟ್ಟಿರೋಳೆ ಅಲ್ಲ, ಇವಳು ನಮ್ಮನೆಗೆ ಸುಮ್ಮನೆ ನಾಟಕ ಆಡಿಕೊಂಡು ಬಂದು ಸೇರಿಕೊಂಡಿದ್ದಾಳೆ ಅಂತ ಹೇಳಿ ಹೇಳಿದಾಗ ಅಜಿತ್ ಇದ್ದವನು, ಹೌದು ಮಾವ, ನಾನು ಆವಾಗಲೇ ಒಂದು ಸಲ ಟೆಸ್ಟ್ ಮಾಡಿಸಿದ್ದೆ, ಆಗ ನೀವ್ಯಾರೂ ಕೂಡ ನನ್ನನ್ನು ನಂಬೇ ಇರಲಿಲ್ಲ, ರಿಪೋರ್ಟ್ ಚೇಂಜ್ ಆಗಿದೆ ಅಂತ ಹೇಳಿದ್ದೆ, ಆದರೂ ಕೂಡ ನೀವು ನನ್ನ ಮಾತನ್ನು ನಂಬೇ ಇರಲಿಲ್ಲ. ಈಗ ನಿಜ ಬಣ್ಣ ಬಯಲು ಮಾಡೋದಕ್ಕೋಸ್ಕರನೇ ಇವಳಿಗೆ ನಾನು ಒಂದಲ್ಲ ಎರಡಲ್ಲ ಮೂರು ಲ್ಯಾಬಿಗೆ ಇದನ್ನು ಕಳಿಸಿದ್ದು, ಕುರಿ ತಾನಾಗೆ ಹಳ್ಳಕ್ಕೆ ಬೀಳ್ತು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನು ಆ ವಿಷಯನ ಕೇಳಿದ ತಕ್ಷಣವೇ ಭೂಮಿ ಹಾಗೆ ಸಂಗೀತ ಮನೆಯವರೆಲ್ಲರಿಗೂ ಕೂಡ ಆ ಅಶ್ವಿನಿನ ನೋಡಿ ಫುಲ್ ಶಾಕ್ ಆಗುತ್ತೆ. ಇನ್ನು ದೇವಯಾನಿ ಇದ್ದವಳು, ಅಯ್ಯೋ ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಆಗೋಯ್ತಲ್ಲ, ಏನು ಮಾಡೋದು ಇವಾಗ, ಇದನ್ನು ಹೇಗೆ ನಾನು ಬಗೆಹರಿಸೋದು ಅಂತ ಹೇಳಿ ಈ ಕಡೆ ದೇವಯಾನಿ ಫುಲ್ ಶಾಕಿಂದ ನಿಂತ್ಕೊತಾಳೆ. ಇನ್ನೊಂದು ಕಡೆ ಈ ಅಶ್ವಿನಿನೂ ಕೂಡ ಶಾಕಿಂದ ನಿಂತ್ಕೊತಾಳೆ.
ಇನ್ನು ಅಶ್ವಿನಿ ಬಣ್ಣ ಬಯಲು ಮಾಡಿದ ಮೇಲೆ ಈ ಅಜಿತ್ ಹಾಗೆ ಭೂಮಿ ಇಬ್ಬರೂ ಕೂಡ ಹೊಸ ಬಟ್ಟೆ ಹಾಕ್ಕೊಳ್ಳಿ ಅಂತ ಸಾಹೇಬ್ರೆ ಅಂತ ಹೇಳಿ ಭೂಮಿ ಕೊಡೋದಕ್ಕೆ ಅಂತ ಬರ್ತಾಳೆ. ಹಾಗೆ ಅಜಿತ್ ಇದ್ದವನು, ಅಲ್ಲ ಭೂಮಿ, ನೀನು ಆ ಕಾಲದಲ್ಲಿ ಆ್ಯಕ್ಟಿಂಗ್ ಮಾಡೋದ್ರಲ್ಲಿ ಮುಂದಿದ್ದೀಯೇನೋ, ಹಾಗಾಗಿ ನೀನು ಈಗ ಆಡ್ತೀಯ ಅಂದಾಗ, ಇಲ್ಲ ಸಾಹೇಬ್ರೆ, ನಾನು ಯಾವಾಗಲೂ ಹೀಗೆ, ನನ್ನ ಹೆಸರೇ ಅಪ್ಸರೆ ಅಂತ ಇಲ್ವಾ ಅಂದಾಗ, ಅಲ್ಲ ಭೂಮಿ, ಎಲ್ಲರೂ ಕೂಡ ಹೆಸರು ಮುಂದೆ ಅವರ ಅಪ್ಪನ ಹೆಸರು ಇಟ್ಕೊತಾರೆ, ನೀನೇನು ಅಪ್ಸರೆ ಅಂತ ಇಟ್ಕೊಂಡಿದೀಯ ಅಂದಾಗ, ಅದೊಂದು ದೊಡ್ಡ ಕತೆ ಬಿಡಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಹಾಗೆ ಹೀಗೆ ಇಬ್ಬರು ಕೂಡ ವಾದ ವಿವಾದ ಮಾಡಿಕೊಂಡು ನಿಂತಿರ್ತಾರೆ. ಇನ್ನೊಂದು ಕಡೆ ಭೂಮಿಗೆ ತುಂಬಾ ಕೋಪ ಬರುತ್ತೆ. ಸಾಹೇಬ್ರೆ, ನೀವು ನನಗೆ ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳಿ ಹೇಳ್ತಾಳೆ. ಇನ್ನು ಅಜಿತ್ ಇದ್ದವನು, ಅಲ್ಲ ಭೂಮಿ, ಎಲ್ಲ ನಿಜ ಅಂದಾಗ ಭೂಮಿ ಅಲ್ಲಿಂದ ಬಿಡಿ ಸಾಹೇಬ್ರೆ, ನಿಮ್ಮದು ಕತೆ ಇದ್ದಿದ್ದೆ ಅಂತ ಹೇಳಿ ಅಲ್ಲಿಂದ ಹೊರಡೋದಕ್ಕೆ ಬರ್ತಾಳೆ. ಆಗ ಅಜಿತ್ ಇದ್ದವನು, ಭೂಮಿ ನಿಂತ್ಕೋ ಅಂತ ಹೇಳಿದಾಗ, ಸಾಹೇಬ್ರೆ ಯಾಕೆ ಅಂದಾಗ, ಅಲ್ಲ ಭೂಮಿ, ನೀನು ಈ ಬಟ್ಟೆನ ನನಗೆ ಯಾಕೆ ತಂದುಕೊಟ್ಟೆ ಅಂದಾಗ, ಅದು ಸಾಹೇಬ್ರೆ ಅದು ಅಂತ ಹೇಳಿಬಿಟ್ಟು ಹತ್ರ ಬರ್ತಾಳೆ. ಅದು ಸಾಹೇಬ್ರೆ, ನಿಮ್ಮ ಮೇಲೆ ನನಗೆ ತುಂಬಾ ಲವ್ ಆಗಿದೆ, ಹಾಗಾಗಿ ನಾನು ನಿಮಗೆ ಈ ಬಟ್ಟೆನ ತಂದುಕೊಟ್ಟಿದ್ದೀನಿ ಅಂತ ಹೇಳಿ ಭೂಮಿ ಅಜಿತ್ಗೆ ಹೇಳ್ತಾಳೆ. ಇನ್ನೊಂದು ಕಡೆ ಹೇ ಅಶ್ವಿನಿ ಇದ್ದವಳು, ಈ ಕೆಲಸ ಮಾಡಿರೋ ನಚಿಕೇತನ ನಾನು ಸುಮ್ಮನೆ ಬಿಡಬಾರ್ದು, ನಾವೇ ಒಂದು ದೊಡ್ಡ ಪ್ಲ್ಯಾನ್ ಹಾಕ್ಕೊಂಡು ಇದನ್ನು ಹೇಗಾದರೂ ಮಾಡಿ ನಾನೇ ಈ ಮನೆ ಮಗಳು ಅಂತ ಹೇಳಿ ತಿಳ್ಕೊಳ್ಳೋಣ ಅಂತಂದರೆ ಇವನು ಈಗೆಲ್ಲ ಉಲ್ಟಾ ಮಾಡಿಟ್ಟಿದ್ದಾನಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು ಅಶ್ವಿನಿ ಕೆನ್ನೆಗೆ ಬಾರಿಸ್ತಾನೆ, ಇಷ್ಟೆಲ್ಲ ಮೋಸ ಮಾಡಿದೀಯಾ ನೀನು ನನಗೆ ಅಂತ ಹೇಳಿ. ಈ ಭೂಮಿ ಇದ್ದವಳು ಅಶ್ವಿನಿ ಯಾವತ್ತೂ ಕೂಡ ನಮ್ಮ ಮನೆ ಮಗಳೇ ಇಲ್ಲ, ಸ್ವಲ್ಪನೂ ಕೂಡ ಈ ಮನೆ ಮಗಳು ಆಗೋ ಯೋಗ್ಯತೆಯೂ ಕೂಡ ಅವಳಿಗಿಲ್ಲ. ಅವಳು ಮೊದಲಿಂದನೂ ನಾವು ಹೇಳಿದ್ರೆ ನೀವು ಯಾರೂ ಕೂಡ ನಮ್ಮ ಮಾತನ್ನು ನಂಬಲೇ ಇಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹಾಗೆ ಅಜಿತ್ ಭೂಮಿ ಇಬ್ಬರೂ ಕೂಡ ಎಲ್ಲರ ಮಾತಿಗೂ ಬೆಲೆ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.